ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ನಾನು ಆಶಾ ಇವತ್ತು ನಾನು ನಿಮಗೆ ಈ ಡಿಸೈನ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇದರಲ್ಲಿ ನಾನು ಟೂ ಕಲರ್ಸ್ ಯೂಸ್ ಮಾಡಿದ್ದೀನಿ ಈ ಬ್ಲೂ ಕಲರ್ ಪಲ್ಲು ಬ್ಲೂ ಕಲರ್ ಇರೋದ್ರಿಂದ ಬ್ಲೂ ಕಲರ್ ಯೂಸ್ ಮಾಡಿದ್ದೀನಿ ಮತ್ತೆ ಸ್ಯಾರಿ ಎಲ್ಲ ಈ ಕಲರ್ ಇದೆ ಸೊ ಈ ಎರಡು ಕಲರ್ ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿ ಕುಚ್ ಹಾಕಿದ್ದೀನಿ ಅದನ್ನ ಹಾಕೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿ ಸ್ಯಾರಿ ಎಲ್ಲ ಈ ಕಲರ್ ಇದೆ ಸೊ ನಾನು ಅದಕ್ಕೆ ಈ ಕಲರ್ ಯೂಸ್ ಮಾಡಿದ್ದೀನಿ ಪಲ್ಲು ಈ ಕಲರ್ ಇದೆ ಹಾಗಿದ್ರೆ ನೋಡೋಣ ಬನ್ನಿ ಈ ಕುಚ್ಚು ಹಾಕೋದು ಹೇಗೆ ಅಂತ ಕುಚ್ಚು ಹಾಕೋಕ್ಕೂ ಮುಂಚೆ ನಾನು ಈ ತರ ಮನಿ ತಗೊಂಡ ತಗೋತಾ ಇದ್ದೀನಿ ಮತ್ತೆ ಇದನ್ನ ಒನ್ ಪಾಯಿಂಟ್ ಟೂ ಫೈವ್ ಎಮ್ ಎಮ್ ಇರೋ ಕ್ರೋಶನ ತಗೋತಾ ಇದ್ದೀನಿ ಮನಿ ನೀವು ಯಾವುದೇ ಮನಿ ಯೂಸ್ ಮಾಡಬೇಕಾದ್ರೆ ಮೊದಲು ಆಕ್ರೋಶೆಯಲ್ಲಿ ಇದು ಈ ಥರ ಮನಿ ಹೋಗುತ್ತೋ ಇಲ್ವೋ ಅಂತ ನೋಡ್ಕೋಬೇಕು ಆಮೇಲೆ ನೀವು ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು ಅದಕ್ಕೆ ಈ ಥರ ಮೊದಲು ಆರಳೆ ದಾರನ ತೊಗೋಬೇಕು ಇದು ಹಾಕೋದು ಹೇಗೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ನಾನು ನನ್ನ ಚಾನಲ್ ನನ್ನದು ವಿಡಿಯೋ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ ಅದನ್ನ ನೋಡಿ ನೀವು ಕಲ್ತ್ಕೋಬೋದು ಈ ಥರ ಎಡ್ಜಲ್ಲಿ ಈ ಒಂದು ನಾಟ್ ಹಾಕೋಬೇಕು ಆಮೇಲೆ ನಾನು ಸೀರೆ ಬದಲು ಒಂದು ಈ ಥರ ಫಾಲ್ಸ್ ತೊಗೊಂಡಿದ್ದೀನಿ ಇದರಲ್ಲೇ ಹಾಕಿ ತೋರಿಸ್ತೀನಿ ಈಗ ನೋಡಿ ಕುಚ್ ಸ್ಟಾರ್ಟ್ ಮಾಡೋವಾಗ ಈ ಥರ ಕ್ರೋಶನ ಈ ಥರ ಹಾಕೊಂಡು ಈ ಥರ ಹಿಂಗೆ ತಗೊಂಡು ಸೀರೆಗೆ ಈ ಥರ ಲಾಕ್ ಮಾಡ್ಕೋಬೇಕು ಲಾಕ್ ಮಾಡಿಕೊಂಡಾದ ನಾನು ಫಸ್ಟ್ ಸ್ಟೆಪ್ಪಲ್ಲೇ ಮಣಿ ಹಾಕ್ತಾ ಇದ್ದೀನಿ ಫಸ್ಟು ಮನಿನ ಈ ಥರ ಕ್ರೋಶದಲ್ಲಿ ಹಾಕೋಬೇಕು ಆಮೇಲೆ ಈ ಥರ ದಾರನ ಇಟ್ಕೊಂಡು ಅದನ್ನ ಸ್ವಲ್ಪ ನಿಧಾನವಾಗಿ ಈ ಥರ ಕೈ ಬಿಡಬೇಕು ಆಮೇಲೆ ಆ ಮನೆಗೆ ಒಂದು ಈ ಥರ ಚೈನ್ ಹಾಕೋಬೇಕು ಆಮೇಲೆ ಅದೆಷ್ಟು ಲೆಂತ್ಗೆ ಬರುತ್ತೋ ಅದನ್ನು ನೋಡಿಕೊಂಡು ಮತ್ತೆ ನೀವು ಸೀರೆಗೆ ಲಾಕ್ ಮಾಡ್ಕೊಳ್ಳಿ ಈ ಥರ ಆಯಿತು ಇವಾಗ ಈಗ ನಾನು ನಾಲ್ಕು ಚೈನ್ ಹಾಕೋತೀನಿ ಒಂದು ಎರಡು ಮೂರು ನಾಲ್ಕು ಚೈನ್ ಆದಮೇಲೆ ಮತ್ತು ನೀವು ಈ ಥರ ಸೀರೆಗೆ ಅದು ಎಷ್ಟು ಲೆಂತ್ ಬರುತ್ತೋ ಅಷ್ಟು ಲೆಂತ್ ನೋಡಿಕೊಂಡು ಹಾಕೋಬೇಕು ಇಲ್ಲಾಂದರೆ ಸ್ವಲ್ಪ ಹತ್ತಿರಕ್ಕೆ ಹಾಕಿದರೆ ಲೂಸ್ ಆಗುತ್ತೆ ಸ್ವಲ್ಪ ಜಾಸ್ತಿ ಎಳ್ ಹಾಕಿದರೆ ಒಂಥರ ಸೀರೆ ಎಳ್ದಂಗೆ ಆಗುತ್ತೆ ಕುಚ್ಚು ನೀಟಾಗಿ ಬರಲ್ಲ ಸೊ ನೀವು ಕರೆಕ್ಟಾಗಿ ಲೆಂತ್ ನೋಡಿಕೊಂಡು ಈ ಥರ ಲಾಕ್ ಮಾಡಬೇಕು ಈಗ ಆಯಿತು ಮತ್ತು ನಾಲ್ಕು ಚೈನ್ ಹಾಕ್ಕೊಳ್ಳಿ నాలుగు చీణమే మొత్తం ఈ థర లక్కుడి సేమ్ అదే థర ఇక మొత్తం నాలుగు చైనా మొత్తం లాక్ మళ్ళీ ಈಗ ನಾನು ಮತ್ತೆ ಮನೆ ಹಾಕೋತಾ ಇದ್ದೀನಿ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಒಂದು ಮನೆ ಆದಮೇಲೆ ನಾಲ್ಕು ಮೂರು ಸಲ ಹಾಕಿ ಮತ್ತೆ ಮಣಿ ಹಾಕಿ ಇದೇ ಥರ ನಿಮ್ಮದು ಸೀರೆ ಕಂಪ್ಲೀಟ್ ಆಗೋವರೆಗೂ ಈ ಫಸ್ಟ್ ಸ್ಟೆಪ್ನ ಫಾಲೋ ಮಾಡಿ ನಾನೀಗ ನಿಮಗೆ ಇಷ್ಟೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಬರೀ ಒಂದು ಎರಡು ಆರ್ಚ್ ಬರೋ ಅಷ್ಟು ಈಗ ಎಂಡ್ ಮಾಡ್ತಾಯಿದ್ದೀನಿ ಈ ಥರ ಸೇಮ್ ಅದೇ ಥರನೇ ಮನಿನ ಎಂಡಲ್ಲಿ ಲಾಕ್ ಮಾಡಿಕೊಳ್ಳಿ ಆಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕೊಳ್ಳಿ ಆಮೇಲೆ ನಾನು ನೆಕ್ಸ್ಟ್ ಸ್ಟೆಪ್ ಸೇಮ್ ದಾರನೇ ಯೂಸ್ ಮಾಡ್ತೀನಿ ನೀವು ಬೇಕಿದ್ರೆ ಬೇರೆ ಕಲರ್ ಅಟ್ಯಾಚ್ ಮಾಡ್ಕೋಬೋದು ಇಲ್ಲಿಂದ ರಿಮೂವ್ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡಿ ನೀವು ಆಮೇಲೆ ಈಗ ಫಸ್ಟ್ ಮುಗಿದ್ಮೇಲೆ ಸೆಕೆಂಡ್ ಒನ್ಗೆ ಈ ಥರ ಸೀರೆನ ತಿರ್ಗಿಸ್ಕೋಬೇಕು ಆಮೇಲೆ ಇಲ್ಲಿ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು ಈ ತರ ಹಾಕೊಂಡ್ಮೇಲೆ ಒಂದು ನಾಲ್ಕರಿಂದ ಐದು ಚೈನ್ ಹಾಕೊಳ್ಳಿ ನಾಲ್ಕ ಹಾಕೋತಾ ಇದೀನಿ ನಾಲ್ಕು ಹಾಕೊಂಡು ಇದು ಎಲ್ಲಿ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ಹಾಕೋ ಮತ್ತೆ ಲಾಕ್ ಮಾಡಬೇಕು ಈಗ ಈ ಬೀಡ್ ಎಲ್ಲಿ ಇರುತ್ತಲ್ಲ ಅಲ್ಲೇ ನಮ್ದು ಕುಚ್ಚು ಬರುತ್ತೆ ಸ್ವಲ್ಪ ಲೂಸ್ ಆಗಿದ್ರು ಏನು ಪ್ರಾಬ್ಲಮ್ ಇಲ್ಲ ಅಲ್ಲಿ ಕುಚ್ಚು ಬರುತ್ತೆ ಏನು ಚೆನ್ನಾಗಿ ಕಾಣುತ್ತೆ ಇದಾದ್ಮೇಲೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ ಒಂದೆರಡು ಮೂರು ಹಾಕೊಳ್ಳಿ ಇದಾದಮೇಲೆ ಇಲ್ಲಿ ಇಲ್ಲಿಂದ ಆರ್ ಚಕ ಸ್ಟಾರ್ಟ್ ಮಾಡಿ ಆರ್ಚ್ ಅಂದರೆ ಕಂಬ ಅಂತಾರೆ ಕಂಬಗಳ ಹತ್ತು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಲೆಂತ್ ಕಂಪ್ಲೀಟ್ ಆಗೋವರೆಗೂ ಹಾಕಬೇಕು ಇದಕ್ಕೆ ನಾವು ಡಬಲ್ ಕ್ರೋಶೆ ಅಂತಲೂ ಹೇಳ್ತೀವಿ ಈಗ ನೋಡಿ ಒಂದಾಯಿತು ಅದೇ ಥರ ಹೀಗೆ ಹಾಕುತ್ತೆ ಮೂರಾಗುತ್ತೆ ಎರಡು ರಕ್ ಬತ್ರೆ ಇನ್ನೂ ಎರಡು ಆಗುತ್ತೆ ಮತ್ತೆ ಒಂದು ಈ ಥರ ತಗೊಂಡು ಎರಡು ಮೂವರ ತೆಗಿಬೇಕು ನಿಮಗೆ ಇದು ಈ ತರ ಕಂಬ ಹಾಕಕ್ಕೆ ಗೊತ್ತಿಲ್ಲ ಅಂತಂದ್ರೆ ನೀವು ಮೊದಲು ಉಲ್ಲನಿಂದ ಟ್ರೈ ಮಾಡಿ ಅವಾಗ ನಿಮ್ಗೆ ಈಸಿಯಾಗಿ ಬರುತ್ತೆ ಇಲ್ಲ ಅಂದರೆ ಈ ಥರ ಆರು ಎಳೆ ಸಪ್ರೇಟ್ ಸಪ್ರೇಟ್ ಆಗಿರೋದ್ರಿಂದ ಫಸ್ಟ್ಗೆ ನಿಮಗೆ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸೊ ಉಲನಿಂದ ಟ್ರೈ ಮಾಡಿದರೆ ಟ್ರೈ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ನೀವು ಈಸಿಯಾಗಿ ಹಾಕ್ಬೋದು ಉಲನಿಂದ ಹೇಗೆ ಹಾಕೋದು ಅಂತ ನಾನೊಂದು ವಿಡಿಯೋ ಇದೆ ಅದನ್ನ ಲಿಂಕ್ನ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ ದಯವಿಟ್ಟು ಅದನ್ನು ನೋಡಿ ಆವಾಗ ನಿಮಗೆ ಈ ಕುಚ್ಚು ಹಾಕೋಕ್ಕೆ ಈಸಿ ಆಗುತ್ತೆ ಜಾಸ್ತಿ ಎಳೆಯಕ್ಕೋಗ್ಬೇಡಿ ಅದೇ ತರ ಜಾಸ್ತಿ ಲೂಸ್ ಆಗು ಬಿಡಕ್ ಹೋಗ್ಬೇಡಿ ಒಂದ್ ಅಳ ತೈ ಇಟ್ಕೊಂಡು ಕರೆಕ್ಟಾಗಿ ಹಾಕ್ತಾ ಹೋಗಿ ನೋಡಿ ಈಗ ಹತ್ತು ಡಬಲ್ ಕ್ರೋಶಿ ಹಾಕೋದಾಗಿದೆ ಈಗ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಈ ಥರ ಆರ್ಚ್ ಕ್ರಿಯೇಟ್ ಆಗುತ್ತೆ ನೆಕ್ಸ್ಟ್ ಇಲ್ಲಿ ಲಾಕ್ ಮಾಡಿದ ಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶ್ ಹಾಕಿ ಮತ್ತೆ ಇಲ್ಲಿ ಫಸ್ಟ್ ಲಾಕ್ ಮಾಡಿರ್ತೀರಲ್ಲ ಮಣಿ ಹಾಕೋಕ್ಕೂ ಮುಂಚೆ ಅಲ್ಲೊಂದು ಸಿಂಗಲ್ ಕ್ರೋಶ್ ಹಾಕಿ ಮತ್ತೆ ಒಂದು ನಾಲ್ಕು ಚೈನ್ ಹಾಕೊಳ್ಳಿ ಮತ್ತೆ ಮನೆ ಎಂಡ್ ಮಾಡ್ದಲ್ಲಿ ಅಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕೊಳ್ಳಿ ಮತ್ತೆ ಎರಡು ಸಿಂಗಲ್ ಕ್ರೋಶಿ ಹಾಕೊಳ್ಳಿ ಅದನ್ನ ಎಂಡ್ ಮಾಡಿದ್ಮೇಲೆ ಎರಡು ಹಾಕೋದಾದ್ಮೇಲೆ ಮತ್ತೆ ಈಗೊಂದು ಆರ್ಚ್ ಹಾಕಕ್ಕೆ ಸ್ಟಾರ್ಟ್ ಮಾಡಬೇಕು ಸೇಮ್ ಅದೇ ತರ ಡಬಲ್ ಕ್ರೋಶೆ ಹಾಕ್ತಾ ಹತ್ತು ಹಾಕಬೇಕು ಆವಾಗ ಮತ್ತೆ ಒಂದು ಆರ್ಚ್ ಆಗುತ್ತೆ ಇದೇ ಥರ ಹಾಕ್ಕೊಂಡು ಹೋದರೆ ಇದೇ ಥರ ಆರ್ಚ್ ಕ್ರಿಯೇಟ್ ಆಗುತ್ತೆ ಇದೇ ಥರ ಸೀರೆ ಕಂಪ್ಲೀಟ್ ಆಗೋವರೆಗೂ ಕಂಟಿನ್ಯೂ ಮಾಡ್ತಾ ಹೋಗಿ ನೋಡಿ ಈಗ ಸೆಕೆಂಡ್ ಆರ್ಚ್ನೂ ಕಂಪ್ಲೀಟ್ ಆಯಿತು ಅದಾದಮೇಲೆ ಲಾಕ್ ಮಾಡಿಕೊಳ್ಳಿ ಮತ್ತೆ ಒಂದೆರಡು ಎರಡು ಸಿಂಗಲ್ ಕ್ರೋಶ್ ಹಾಕೊಳ್ಳಿ ಆಮೇಲೆ ಈ ಬೀಡ್ನ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶ್ ಹಾಕೊಳ್ಳಿ ಮತ್ತೆ ಒಂದು ನಾಲ್ಕು ಚೈನು ಆದಮೇಲೆ ಈ ಥರ ಲಾಕ್ ಮಾಡ್ಕೊಳ್ಳಿ ನೋಡಿ ಇದು ಒಂದು ರೌಂಡ್ ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ನಾನು ಇದಕ್ಕೆ ಈಗ ನಾನು ಇನ್ನೊಂದು ಕಲರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅದಕ್ಕೆ ಇದನ್ನ ಈ ಥರ ಕಟ್ ಮಾಡ್ಕೊಳ್ಳಿ ನಾನು ಇದಕ್ಕೆ ಈ ಬ್ಲೂ ಕಲರ್ ದಾರಾನ ಆ್ಯಡ್ ಮಾಡ್ತಾ ಇದ್ದೀನಿ ಒಂದು ಗಂಟು ಹಾಕೊಳ್ಳಿ ಸ್ವಲ್ಪ ಹಿಂಗೆ ಟರ್ನ್ ಟ್ವಿಸ್ಟ್ ಮಾಡಿಕೊಂಡು ಆಮೇಲೆ ಈ ತರ ಒಂದು ಗಂಟು ಹಾಕೊಳ್ಳಿ ಇದು ಎಕ್ಸ್ಟ್ರಾ ಥ್ರೆಡ್ ನ ಕಟ್ ಮಾಡ್ಕೊಂಡ್ಬಿಡಿ ನೆಕ್ಸ್ಟ್ ಈ ತರ ಇದಾರ ನ ನೆಕ್ಸ್ಟ್ ಇದ್ರ ಮೇಲೆ ಸಿಂಗಲ್ ಕ್ರೋಷೆ ಹಾಕ್ತಾ ಹೋಗಿ ಆ ಮಣಿ ಇರುತ್ತಲ್ಲ ಮಣಿ ಮೇಲೆ ಸಿಂಗಲ್ ಕ್ರೋಷೆ ಹಾಕ್ತಾ ಹೋಗಿ ಆದಮೇಲೆ ಮತ್ತೆ ಹಿಂಗೆ ಸಿಂಗಲ್ ಕ್ರೋಶಗಳಿದೆಯಲ್ಲ ಅದ್ರ ಮೇಲೂ ಸಿಂಗಲ್ ಕ್ರೋಶ ಹಾಕ್ತಾ ಹೋಗಿ ಆರ್ಚ್ ಸ್ಟಾರ್ಟ್ ಆಗುತ್ತಲ್ಲ ಆರ್ಚ್ ಮೇಲೂ ಅಷ್ಟೇ ಪ್ರತಿಯೊಂದು ಇದಕ್ಕೂ ಈ ಥರ ಗ್ಯಾಪ್ ಗ್ಯಾಪ್ ಇರುತ್ತಲ್ಲ ಅಲ್ಲೆಲ್ಲ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ ಸಿಂಗಲ್ ಕ್ರೋಶೆ ಅಂತಂದರೆ ಫಸ್ಟ್ ಒಂದಿರುತ್ತೆ ಇದರಲ್ಲಿ ಹಿಂಗೆ ಹಾಕೊಂಡು ಇನ್ನೊಂದೆಡೆ ತಗೊಂಡು ಮತ್ತೆ ಹಿಂಗೆ ಎಡೆನೂ ಹೊರಗೆ ತೆಗಿಯೋದು ಇಷ್ಟೇ ಇದಕ್ಕೆ ಸಿಂಗಲ್ ಕ್ರೋಶೆ ಅಂತಾರೆ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ನೋಡ್ಕೊಳ್ಳಿ ಒಂದು ಐದು ಸಲ ಆದಮೇಲೆ ಒಂದು ಎರಡು ಮೂರು ನಾಲ್ಕು ಹಾಕಿದ ಮೇಲೆ ಇಲ್ಲೊಂದು ಮಣಿ ಹಾಕೋಬೇಕು ಇದು ಮಿಡ್ಲ್ ಬಂದಾಗ ನಾನಿಗೂ ಇಲ್ಲೊಂದು ಮನೆ ಹಾಕೋತಾ ಇದ್ದೀನಿ ಚಿಕ್ಕ ಮನೆ ಈ ತರ ಒಂದು ದೊಡ್ಡ ಮಣಿ ಹಾಕೋ ತೋರಿಸಿದ್ನಲ್ಲ ಅದೇ ತರ ಇದನ್ನು ಹಾಕೋಬೇಕು ಮನೆ ಹಾಕ್ಕೊಂಡು ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಿ ಇದೇ ಫುಲ್ ಎಲ್ಲದಕ್ಕೂ ಸಿಂಗಲ್ ಕ್ರೋಶ ಹಾಕ್ತಾ ಹೋಗಿ ಈ ಆರ್ಚ್ ಮಿಡ್ಲ್ ಅಲ್ಲಿ ಬಂದಾಗ ಮಾತ್ರ ಒಂದು ಚಿಕ್ಕ ಮನೆ ಹಾಕಬೇಕು ನೋಡಿ ಒಂದು ಆರ್ಚ್ ಕಂಪ್ಲೀಟ್ ಮೇಲೆ ಈ ತರ ಕಾಣುತ್ತೆ ಸೊ ಇದೇ ತರ ಕಂಟಿನ್ಯೂ ಮಾಡ್ತಾ ಹೋಗಿ ಈಗ ಮತ್ತೆ ಒಂದು ಮಣಿ ಬಂತಲ್ವ ಇದ್ರ ಮೇಲೆ ಈ ತರ ಹೆಂಗಿರುತ್ತಲ್ಲ ಇದ್ರ ಮೇಲೆ ಸಿಂಗಲ್ ಕ್ರೋಶನೇ ಹಾಕಿ ಮತ್ತೆ ಮತ್ತೆ ಇನ್ನೇನು ಆತ್ ಸ್ಟಾರ್ಟ್ ಆಗುತ್ತೆ ಹಂಗೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ ಮಿಡ್ಲ್ ಬಂದಾಗ ಒಂದು ಸಣ್ಣ ಮನಿ ಹಾಕಿ ಇವು ನೋಡಿ ಈ ಥರ ಕಂಪ್ಲೀಟ್ ಆಗಿದೆ ಈಗ ನಾನು ಇಲ್ಲಿ ಇದನ್ನ ಲಾಸ್ಟ್ಗೆ ಹೆಂಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಈ ಥರ ಹಿಂಗೆ ತಗೊಂಡು ಸ್ವಲ್ಪ ಜಾಸ್ತಿ ಉದ್ದ ನಿಂತರೂ ಪರವಾಗಿಲ್ಲ ನೀಟಾಗಿ ಎಳಿಬೇಕು ಎಲ್ ಈ ಥರ ಕಟ್ ಮಾಡಿಬಿಡಿ ಈ ಥರ ಎಕ್ಸ್ಟ್ರಾ ಉಳಿದು ಅದನ್ನು ಈ ಥರ ಕಟ್ ಮಾಡಿ ಆಮೇಲೆ ಈ ಕುಚ್ಚು ಹಾಕೋದು ಹೆಂಗೆ ಅಂದರೆ ಇಲ್ಲಿ ಗ್ಯಾಪ್ಗಳಿದೆ ಎಲ್ಲ ಕುಚ್ಚು ಬರುತ್ತೆ ನೀವು ಇಲ್ಲಿ ಯೂಸ್ ಮಾಡಿದ್ದೀರಲ್ಲ ಅದೇ ದಾರನೇ ಕುಚ್ಚು ಹಾಕಿದರೆ ಚೆನ್ನಾಗಿ ಕಾಣುತ್ತೆ ಈ ಬ್ಲೂನೇ ಹಾಕಿದರೆ ಎಲ್ಲ ಮಿಕ್ಸ್ ಆದಂಗೆ ಕಾಣುತ್ತೆ ಸೊ ನಿಮಗೆ ನಿಮ್ಮ ಸೀರೆ ಯಾವ ಕಲರ್ ಕಾಂಬಿನೇಷನ್ ಇರುತ್ತೋ ಆ ಕಲರ್ನ ಯೂಸ್ ಮಾಡಿಕೊಂಡು ಈ ಥರ ಕುಚ್ಚಾಕೊಳ್ಳಿ ನೋಡಿ ಈ ಥರ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ ನಿಮಗೆ ಈ ಕುಚ್ಚು ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೆ ಕಮೆಂಟ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಥ್ಯಾಂಕ್ ಯು